ಕಡಲೆಕಾಯಿ ಕಡಲೆಕಾಯಿ ಬಡವರ ಬಾದಾಮಿ ಕಡಲೆಕಾಯಿ.
ಕಳ್ಳೆಕಾಯಿ ಕಳ್ಳೆಕಾಯಿ ತಾಜಾ ತಾಜಾ ಕಳ್ಳೆಕಾಯಿ, ಗರ್ಮ ಗರಂ ಕಳ್ಳೆಕಾಯಿ.
ಹಾಯ್, ಹಲೋ, ನಮಸ್ಕಾರ. I love Malleshwaram ಚಾನಲ್ಗೆ ಸ್ವಾಗತ. ಐತಿಹಾಸಿಕ ಕಡಲೆಕಾಯಿ ಪರಿಷೆ ನಮ್ಮ ಮಲ್ಲೇಶ್ವರಂಗೆ ಬಂದೇ ಬಿಡ್ತು. ಇದೇ ನವೆಂಬರ್ ಹದಿನೈದರಿಂದ ಹದಿನೆಂಟರವರೆಗೆ ಕಾಡು ಮಲ್ಲೇಶ್ವರ ದೇವಾಲಯದಲ್ಲಿ ಎಂಟನೇ ವರ್ಷದ ಕಡಲೆಕಾಯಿ ಪರಿಷೆ ನಡೀತಾ ಇದೆ. ಎಲ್ಲರೂ ಬನ್ನಿ, ಕೈ ಚೀಲ ತನ್ನಿ, ಹೊಟ್ಟೆ ತುಂಬ ಕಡಲೆಕಾಯಿ ತಿನ್ನಿ. ಕಡಲೆಕಾಯಿ ಪರಿಷೆ ಹಾಗೂ ಹುಣ್ಣಿಮೆ ಹಾಡು ಈ ಎಲ್ಲ ಕಾರ್ಯಕ್ರಮಗಳು ಕಾಡು ಮಲ್ಲೇಶ್ವರ ಗೆಳೆಯರ ಬಳಗ ವತಿಯಿಂದ ಆಯೋಜನೆಗೊಳ್ತಾ ಇದೆ. ಇವರ ಈ ಒಂದು ಶ್ರಮಕ್ಕೆ ಪ್ರೇಕ್ಷಕರು ಹಾಗೂ ವೀಕ್ಷಕರಿಂದ ಒಂದು ಮೆಚ್ಚುಗೆ ವ್ಯಕ್ತಪಡಿಸೋಣ. ಮತ್ತೊಮ್ಮೆ ಮರೆಯಬೇಡಿ, ಪ್ಲಾಸ್ಟಿಕ್ ತರಬೇಡಿ, ಪ್ಲಾಸ್ಟಿಕ್ ತರಬೇಡಿ, ಪ್ಲಾಸ್ಟಿಕ್ ತರಬೇಡಿ. ಎಲ್ಲರೂ ಬನ್ನಿ, ಕೈಚೀಲ ತನ್ನಿ, ಹೊಟ್ಟೆ ತುಂಬ ಕಡಲೆಕಾಯಿ ತಿನ್ನಿ. ಹಾಗೆ ಪ್ರತಿದಿನ ಸಂಜೆ ಇನ್ನೂರರ ಹುಣ್ಣಿಮೆ ಹಾಡು ಕಾರ್ಯಕ್ರಮದ ಪ್ರಯುಕ್ತ ನಾಲ್ಕು ದಿನಗಳ ಕಾಲ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗ್ತಾ ಇದೆ. ರಾಜ್ಯದ ಹಾಗೂ ರಾಷ್ಟ್ರದ ಪ್ರಸಿದ್ಧ ಕಲಾವಿದರಿಂದ ಈ ಕಾರ್ಯಕ್ರಮ ಪ್ರಸ್ತುತಪಡಿಸ್ತಾ ಇದ್ದಾರೆ. ಎಲ್ಲರೂ ಬನ್ನಿ, ಕೈಚೀಲ ತನ್ನಿ, ಹೊಟ್ಟೆ ತುಂಬ ಕಡಲೆಕಾಯಿ ತಿನ್ನಿ.